And uh, gracing this occasion. So it's been a great event today. I hope all of you enjoy the songs. Each song fits into the storyline of the movie. Uh, I hope uh, it really becomes a big hit, and thanks to Velu for taking uh, the audio rights from us. And I hope you will take it forward and uh, make this song a great hit. So it's been a great journey last uh, couple of years from the time it started to the finish. A lot of experience, a lot of learning, and uh, new things. Uh, it- it's been a tremendous journey, like the movie itself. So I wish all of you to uh, watch the movie, support us, and uh, make it a grand success. Thank you.
ಎಲ್ಲರಿಗೂ ನನ್ನ ನಮಸ್ಕಾರ. ತುಂಬಾ ಖುಷಿ ಆಗ್ತಿದೆ ಆ, ಪಾರು ಪಾರ್ವತಿ ಟೀಮ್ ನ ಪಾರ್ಟ್ ಆಗಿರೋದು. ಈ ಚಿತ್ರದಲ್ಲಿ ನಾನು ಎರಡು ಹಾಡ್ ಹಾಡನ್ನ ಹಾಡಿದ್ದೀನಿ. ಆ, ಒಂದು ಪಯಣ ಸಾಂಗ್ ಅಂಡ್ ಇನ್ನೊಂದು ಕ್ಯಾಂಪ್ ಫೈರ್ ಸಾಂಗ್. ಡೈರೆಕ್ಟರ್ ರೋಹಿತ್ ಕೀರ್ತಿ ಅವರಿಗೆ ಹಾಗೆ ಮ್ಯೂಸಿಕ್ ಡೈರೆಕ್ಟರ್ ಹರಿ ಅವ್ರಿಗೆ ಆ, ನನ್ನ ತುಂಬು ಹೃದಯದ ಧನ್ಯವಾದಗಳು. Thank you so much.
Thank you Chetan. Chetan.
ಆ, ಎಲ್ಲರಿಗೂ ಶುಭ ಸಂಜೆ. ಈಗ ಸಾಂಗ್ ಆಮೇಲೆ ಇದಕ್ಕೆ ಮುಂಚೆ ನಾವು ಪೋಸ್ಟರ್ ಲಾಂಚ್ ಮಾಡಿದಾಗ್ಲೂ ಪದೇ ಪದೇ ಏನು ಈ ಸಿನಿಮಾ ಜ್ಞಾಪಿಸುತ್ತೆ ಅಂತಂದ್ರೆ, ಇದರಲ್ಲಿ ಹೌದು ಒಂದು ಜರ್ನಿ ಇದ್ದೇ ಇದೆ. ಬಟ್ ಆದ್ರೆ ಈ ಜರ್ನಿ ಬಂದು ಎಕ್ಸ್ಟರ್ನಲ್ ಬರೀ ರೋಡು ಆ ತರ ಜರ್ನಿ ಅನ್ನೋಕ್ಕಿಂತ ಇಲ್ಲಿ ಕ್ಯಾರೆಕ್ಟರ್ಸ್ ಜರ್ನಿ ಕೂಡ ನಾವು ತುಂಬಾ ಗಮನ ಇಟ್ಟು ನೋಡ್ಬೇಕಾದಂತ. ಯಾಕಂದ್ರೆ ಅವ್ರದ ಒಂದು ಕಥೆಯೇ ಈ ಸಿನಿಮಾ, ಅವರ ಜೀವನದ ಕಥೆಯೇ ಈ ಸಿನಿಮಾ. ಸೊ ಆ ನಿಟ್ಟಲ್ಲಿ ಸಾಂಗು ಕ್ಯಾರೆಕ್ಟರ್ಸ್ಗಾಗ್ಲಿ ಕಥೆಗಾಗ್ಲಿ ಸೂಟ್ ಆಗೋ ತರನೇ ಡೈರೆಕ್ಟರ್ ಜೊತೆ ಅದು ಇನ್ನೊಂದು ಜರ್ನಿ. ಅದು ಆ ಸಾಂಗ್ನ ಬರೆಯಕ್ಕೆ ಅವ್ರ ಜೊತೆನೆ ಒಂದು ಸಪರೇಟ್ ಜರ್ನಿ ಅದು. ಸೊ ಐದು ಸಾಂಗ್ ನನ್ನ ಹೌದು ಒಂದು ನಂಬಿಕೆ ಆ, ನಂಬಿ ಐದು ಸಾಂಗ್ನ ನನಗೆ ನೀವು ಇದು ಇಷ್ಟು ಜವಾಬ್ದಾರಿನ ಪಾಲಿಸ್ಬೇಕು ಅಂತ ಕೊಡಿ sir, thank you. And producer sir and ma'am Deepika ma'am, splendid job. And ma'am, another, it was really great watching you on the screen. I have watched bits and pieces of movie. ತುಂಬಾ ಎಮೋಷನಲ್ ಆಗಿದೆ. ಕೊನೆಯಲ್ಲಂತೂ ಕೊನೆ ಕೊನೆಯಲ್ಲಂತೂ ಅದು ತುಂಬಾ ಎಮೋಷನಲ್ ಆಗೇನೆ ಅದು ತಿರುವು ಪಡ್ಕೊಳ್ಳುತ್ತೆ. ಸೊ ಅದರಿಂದಾಗಿ even I am very much excited. Song ಕೂಡ ಕಮರ್ಷಿಯಲ್ ಏಸ್ಥೆಟಿಕ್ಸ್ ಅಂತ ನಾವು ಇದ್ರ ತುಂಬಾ ಕಮರ್ಷಿಯಲ್ ಇದು ಮಾಡಕ್ ಆಗಲ್ಲ. ಬಟ್ ಸ್ಟಿಲ್ ಇದು ಅದರದೇ ಆದಂತ ಒಂದು ವಿಶೇಷತೆಯನ್ನ ಪಡ್ಕೊಂಡಿರೋದ್ರಿಂದ ಆ, ನನಗೂ I am really excited. ಹೇಗೆ ಇದು ಆ, ಈಗ ಅವರು ಲಾಂಚ್ ಮಾಡಿದ ರೀತಿನೂ ನನಗೆ ತುಂಬಾ ಯುನಿಕ್ ಆಗಿ ಸ್ಮೈಲ್ ಇತ್ತು. ಅದೇ ತರ ನಿಮ್ಮ ಜರ್ನಿನಲ್ಲೂ ಈ ಸಾಂಗ್ಸ್ ಆ ಸ್ಮೈಲ್ ನ through out the journey retain ಮಾಡುತ್ತೆ ನೀವು ಕೇಳ್ಬೇಕಾರೆ ಅಂತ ನನ್ನ ಒಂದು ನಂಬಿಕೆ. So thank you.
ಹಾಗೆ ಒಂದ್ ಎರಡು ಕ್ವಶನ್ಸ್ ಇದೆ ಅವರಿಗೆ.
Hi everyone, what is up? ನಾನು ಆರಾ. ತುಂಬಾ ಖುಷಿ ಆಗ್ತಿದೆ ನಿಮ್ಮೆಲ್ರಿಗೂ ಇಲ್ಲಿ ನೋಡಿ. This is my second time G T mall ಅಲ್ಲಿ. ಫಸ್ಟ್ ಟೈಮ್ ಭೀಮಾ ಚಿತ್ರ ಆಡಿಯೋ ಲಾಂಚ್ ಇದ್ದಾಗ ಬಂದಿದ್ದೆ ನನ್ನ ಹಸ್ಬೆಂಡ್ ಜೊತೆ. ಇವಾಗ again second time. So first of all, you know huge congratulations to Rohit Keerthi ಅವ್ರಿಗೆ. ಇಷ್ಟು ಅಮೇಸಿಂಗ್ ಪ್ರಾಜೆಕ್ಟ್ ಮಾಡಿದ್ದಾರೆ and such a unique subject. ಒಂದು ಏನೋ ಇಬ್ರು ಏನೋ ಫೀಮೇಲ್ ಲೀಡ್ ಕ್ಯಾರೆಕ್ಟರ್ ಅಲ್ಲಿ ನೋಡಿರುವಂತ ಇದು, I think for me ಇದು ಫಸ್ಟ್ ಟೈಮ್. ಸೊ ನಾನು ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ to watch Deepika Das on screen in a big screen. I am her fan. You looking fab this evening, Deepika. So I was like ಏನೋ ತುಂಬಾ ಖುಷಿ ಆಯ್ತು ನನಗೆ ಅವ್ರಿಗೋಸ್ಕರ ಸಾಂಗ್ ಬರೆಯೋದು ಆ್ಯಂಡ್ ರ್ಯಾಪ್ ಮಾಡೋದಕ್ಕೆ. ಸೊ ನನ್ನ ಎಕ್ಸ್ಪೀರಿಯನ್ಸ್ ಅಂತೂ ಬ್ಯೂಟಿಫುಲ್ ಆಗಿತ್ತು. Thanks to Rohit ಕೀರ್ತಿ ಅವ್ರಿಗೆ. He's such a humble and amazing person. ತುಂಬಾ ಚೆನ್ನಾಗಿ ಟ್ರೀಟ್ ಮಾಡಿದ್ರು ನಮ್ಗಂತೂ ಸ್ಟುಡಿಯೋಗೆ ಬಂದಾಗ ಅವರು ಆ್ಯಂಡ್ ಅಬಿನ್ ಸರ್ ಕೂಡ, ಡಿ ಒ ಪಿ ಸರ್, ಮತ್ತು ಈವನ್ ಹರಿ ಸರ್ ಅಷ್ಟೇ. ಅವ್ರ ಜೊತೆ ಕೆಲಸ ಮಾಡಿದ್ದಕ್ಕೆ ನಾನು I am very ಏನೋ ಬ್ಲೆಸ್ಡ್. ಏನೋ ಈ ನಮ್ದು ಒಂದು ಜಾನ್ರಾ ಏನೋ ಈ ಮೂವಿಯಲ್ಲಿ ಹಾಕಿದ್ದಾರೆ ಅನ್ನೋದಕ್ಕೇನೆ I am very happy, because ರ್ಯಾಪರ್ಸ್ದು ಒಂದು ಅಲಗ್ ದುನಿಯಾ ಇದೆ. ಸೊ ಅದನ್ನ ಇವ್ರು ಇನ್ಕಾರ್ಪೊರೇಟ್ ಮಾಡಿದ್ದಾರೆ ನಮ್ಮ ಕನ್ನಡ ಸಿನಿಮಾ ಅಲ್ಲಿ. It's a beautiful thing, and ಈ ಜರ್ನಿಯಲ್ಲಿ ನಾನು ಪಾರ್ಟ್ ಆಗಿದ್ದಕ್ಕೆ I am very happy, and thank you so much Rohit ಅವರೇ for this opportunity.
Thank you so much.
ಶುಭ ಸಂಜೆ ಎಲ್ರಿಗೂ. ಆಮ್, ನವರಾತ್ರಿಯ ಶುಭಾಶಯಗಳು. ಆಮ್, ಇದನ್ನ ಹೇಳ್ತಾ ಏನ್ ಹೇಳ್ಬೇಕು, ಹ್ಯಾಶ್ ಟ್ಯಾಗ್ ಪಾರು ಪಾರ್ವತಿ ಅಂದ್ರೆ ಆಮ್, ಹೆಣ್ಮಕ್ಳು ಟ್ರಾವೆಲ್ ಮಾಡೋದೇ ಒಂದು ಟಬು ಆಗಿತ್ತು, ರೈಟ್? ಏನಂತಾರೆ, ಮುಂಚೆ ಎಲ್ಲ ಹೆಣ್ಮಕ್ಳು ಒಬ್ಬೊಬ್ರೆ ಟ್ರಾವೆಲ್ ಮಾಡ್ಬೇಕು ಹಾಗೆ ಹೀಗೆ ಅಂದ್ರೆ ಸರಿ ಏನೋ ಅನ್ಕೊಳ್ಳೋರು. ಅಂಡ್ ಅದು ಟ್ರಾವೆಲ್ ಅಂದ್ರೆ ಬರೀ ಟ್ರಾವೆಲ್ ಅಲ್ಲ, ಅದು ತುಂಬಾ ಒಂದು ಟ್ರಾಮಾಸ್ ಇರ್ಬೋದು ಅಥವಾ ಲೈಫ್ ಏನೇ ಒಂದು ಸ್ಟಿಗ್ಮಾ ಇರ್ಬೋದು, ಅದನ್ನೆಲ್ಲ ಓವರ್ಕಮ್ ಮಾಡ್ಕೊಂಡು ಒಂದು ಹೆಣ್ಣು ಮಗಳು ಗಂಡು ಮಗ ಯಾರೇ ಆಗಿರ್ಲಿ ಎಲ್ಲರೂ ಒಂದೇ ಅನ್ನೋದು ಒಂದು ಟ್ರಾವೆಲ್ ಅನ್ನೋದೊಂದು ಆ, ಆ, ತೋರ್ಸ್ಕೊಡುತ್ತೆ. ಆ- ಆ ಒಂದು ಕಾನ್ಸೆಪ್ಟ್ ಅಲ್ಲಿ ಮಾಡಿರೋ ಚಿತ್ರಕ್ಕೆ hats off Rohit sir. And Hari sir ಬಗ್ಗೆ ಹೇಳ್ಬೇಕಂದ್ರೆ ಮ್ಯೂಸಿಕ್ ಪ್ರತಿಯೊಂದು ಹಾಡಲ್ಲೂ ಡಿಫ್ರೆಂಟ್ ಡಿಫ್ರೆಂಟ್ ಆಗೇ ಇದೆ. ಆ, ಹೇಗೆ ಅಂದ್ರೆ ಎಲ್ಲ ಒಂದೇ ಕಂಟ್ರೋಲ್ ಸಿ ಕಂಟ್ರೋಲ್ ವಿ ತರ ಇರಲ್ಲ, ಆ, ಎಲ್ಲ ಹೊಚ್ಚ ಹೊಸದಾಗೆ ಸಾಂಗ್ಸ್ ಇದೆ. ಅಂಡ್ ಕೇಳಿಸ್ಕೊಂತಿದ್ದಂಗೆನೆ ಫುಲ್ ಖುಷಿ ಖುಷಿ ಆಗುತ್ತೆ ಸರ್. ಅಂಡ್ ಮಚ್ ಲವ್, ಹೆಚ್ಚು ಪ್ರೀತಿ ಅಂತಾನೆ ಹೇಳ್ಬೋದು ಎಲ್ರಿಗೂ. And all the best. Thank you ಕರ್ದಿದ್ದಕ್ಕೆ ನಮ್ಗೆ. ಅಂಡ್ ಸ್ಟುಡಿಯೋನಲ್ಲಿ ತುಂಬಾ ಮಜಾ ಮಾಡಿದ್ವಿ, ಹೆವಿ ಕ್ವಾಟ್ಲೆನೂ ಕೊಟ್ಟಿದ್ದೀವಿ ಸರ್ಗೆ, ಹರಿ ಸರ್ಗೆ ಹಾಗೆ ರೋಹಿತ್ ಸರ್ಗೆ. So thank you sir. Song ಚೆನ್ನಾಗಿ ಬಂದಿದೆ, ಕೇಳಿಸ್ಕೊತಾನೆ ಇರ್ಬೇಕು ಅನ್ಸ್ತಾ ಇದೆ. ನಮ್ಮ ಸಾಂಗ್ ಬಗ್ಗೆ ನಾವೇ ಊದ್ಕೊಂಬಾರ್ದು, but still <laughs> thank you sir, thank you so much for the opportunity.
First of all, I want to give a great thank you to Abhi, because because of Abhi, I'm sitting on stage, this man here. And during the process, we were in communication. He phoned me five years ago. He says, I've got a project, uh, would you sing on it? Five years ago. Then three years later, he calls me. And then I was like, this guy's taking the, you know yourself. And then a year ago, or nine months ago, he called me and says, right, we have this project. I thought it was bullshit. And anyway, so he says, come to Bangalore. I was like, okay. And I was wondering why they wanted me to sing the Kannada language. And I'd like their answer. Their answer was, we wanted a different tone. I was going, wow, these guys are interested in art. So today is the first time I saw all the songs. If these songs get into the right hands and open the right doors, these songs will catch fire. These performances by the artists is fantastic. That's as good as music you'll see around the world. So I really want to give the team a big congratulations, because this movie was made with love, so I wish you all the best.
Thank you so much.